ಹೃದಯದ ಒಡತಿ ಅಧ್ಯಾಯ ನಲವತ್ತೊಂದು. ಸಂಜೆ ಐದಕ್ಕೆ ಎದ್ದ ಗ್ರಂಥ್ ಮೈಮುರಿಯುತ್ತಾ ಮನೆ ಬಾಗಿಲು ತೆರೆದು ಹೊರ ಬರುತ್ತಾನೆ. ಒಂದೆಡೆ ಹೊಲದಿಂದ ತಮ್ಮ ತಮ್ಮ ಮನೆಗೆ ತೆರಳುತ್ತಿರುವ ರೈತರು, ಹಸುಗಳು, ಮತ್ತೊಂದು ಕಡೆ ಮನೆಯ ಮುಂದೆ ಕುಂಟೆಬಿಲ್ಲೆ ಆಡುತ್ತಿರುವ ಪುಟ್ಟ ಮಕ್ಕಳು. ಹೆಂಗಸರೆಲ್ಲ ಕೆಲವರು ಬಾವಿಯಿಂದ ನೀರು ಸೇದುತ್ತಿದ್ದರೆ ಕೆಲವರು ಸಂಜೆ ಬಾಗಿಲ ಪೂಜೆ ಮಾಡುತ್ತಿದ್ದರು. ಅಬ್ಬಾ! ಎಷ್ಟು ಸರಳ ಜೀವನ ಈ ಹಳ್ಳಿಯವರದ್ದು. ತಾನಾಯಿತು ತನ್ನ ಕೆಲಸವಾಯಿತು. ತಮಗೆ ಸಾಕೆಂದಾಗ ಮನೆಯಲ್ಲೇ ಉಳಿದು ರೆಸ್ಟ್ ಮಾಡ್ತಾರೆ. ಯಾವುದೇ ಪೊಲ್ಯೂಷನ್ ಇಲ್ಲ, ಡಿಸ್ಟರ್ಬೆನ್ಸ್ ಮೊದಲೇ ಇಲ್ಲ. It's so beautiful. ಅದೇ ಸಿಟಿಯಲ್ಲಿ ಮಷಿನ್ ಥರ ದುಡಿತಾನೇ ಇರಬೇಕು. ಡೈಲಿ ಅದೇ ರುಟೀನ್. ನೆಮ್ಮದಿ ಇಲ್ಲದೆ ಇರೋ ಜೀವನ. ಹಣದಿಂದ ಸಮಯದ ಹಿಂದೆ ಓಡೋ ಮನುಷ್ಯ. ಭಾಗ್ಯ ಅವನು ಎದ್ದು ಹೊರಬಂದಿದ್ದು ನೋಡಿ ಕಾಫಿ ಗ್ಲಾಸ್ ಹಿಡಿದು ಬರುತ್ತಾಳೆ. ತಗೊಳಪ್ಪ ಕಾಫಿಯ, ನಿಶು ಪುಟ್ಟ ಇಲ್ಲಿಗೆ ನಾಲ್ಕು ಸಲ ಫೋನ್ ಮಾಡಿದಳೆ, ನೀನೇನೋ ಅವಳು ಫೋನ್ ಎತ್ತುತ್ತಿಲ್ಲ ಅಂದ್ಲು. ನಾನು ಒಂದು ಕಿತ ನೋಡ್ಕೊಂಡು ಹೋದೆ, ನೀನು ಗಾಢವಾಗಿ ನಿದ್ದೆಲಿದ್ದೆ. ಹಣೆ ನೀವಿಕೊಂಡವ thank you, ನಾನು ಫೋನ್ ಸೈಲೆಂಟ್ ಇದ್ದೆ, ಇವಾಗ ನೋಡ್ತೀನಿ, ಅಗೇನ್ thank you. ಥೋ ಸಾಕು ಬುಡಪ್ಪ, ಅದೆಷ್ಟು ಕಿತ ಅದನ್ನೇ ಹೇಳ್ತೀಯ. ಒಂದು ಗ್ಲಾಸ್ ಕಾಫಿಗೆ ಇದು ಹೆಚ್ಚೇ ಆಯಿತು. ಏನಾದರೂ ಇದ್ದರೆ ಒಂದು ಕೂಗು ಹಾಕು, ಇಲ್ಲೇ ಇರ್ತೀನಿ. ಒಳ ಬಂದವ ಕಾಫಿ ಹೀರುತ್ತಾ ಫೋನ್ ನೋಡಿದ್ದ. ಅವಳ ಮೆಸೇಜ್, ಕಾಲ್ಸ್ ನೋಡಿದವನೇ I am okay ಅಷ್ಟನ್ನೇ ಟೈಪಿಸಿ ಕಳಿಸಿದ್ದ. ಮನೆಯ ಮೂಲೆ ಮೂಲೆ ಹುಡುಕಿದವ ಬೀರು ತೆರೆಯಲು ಪ್ರಯತ್ನಿಸಿದ್ದ. ಲಾಕ್ ಆಗಿದ್ದರಿಂದ ಓಪನ್ ಆಗದೇ ಹೋಯಿತು. ಡೈರಿ ತೆರೆದು ನೋಡಿದವ ಅಲ್ಲಿರುವ ಹಳ್ಳಿ ಜನರ ಕೆಲ ಮುಖ್ಯವಾದವರ ನಂಬರ್ ನೋಡುತ್ತಾ ಸಾಗಿದಾಗ ಬಾಲು ಟ್ಯಾಕ್ಸಿ ಎಂಬ ನಂಬರ್ ಕಂಡದ್ದೇ ಅದೇನೋ ಹೊಳೆದವನಂತೆ ತನ್ನ ಫೋನಿನಲ್ಲಿ ನಂಬರ್ ಸೇವ್ ಮಾಡಿದ್ದ. ನಿಶು ಕಾಲೇಜ್ ಮುಗಿಸಿಕೊಂಡು ಸಾಕ್ಷಿಯೊಂದಿಗೆ ಎಂಗೇಜ್ಮೆಂಟ್ ಇನ್ವೈಟ್ ಮಾಡಲು ಕೆಲ ಸ್ನೇಹಿತೆಯರ ಮನೆಗಳಿಗೆ ಹೋದವರು ಬರುವಾಗ ರೋಡ್ ಸೈಡ್ ಸ್ನ್ಯಾಕ್ಸ್ನಿಂದಲೇ ಹೊಟ್ಟೆ ತುಂಬಿಸಿಕೊಂಡವಳು ಪಿಜಿಯತ್ತ ಬರುತ್ತಾಳೆ. ರೂಮಿಗೆ ಬಂದಾಗ ಮೆಸೇಜ್ ತೆರೆದು ನೋಡಿದವಳು ಎದ್ದಿದ್ದಾರೆ ಅಂತ ಕಾಣಿಸುತ್ತೆ, ಭಾಗ್ಯಾಂಟಿ ಊಟಕ್ಕೆ ಏನು ಮಾಡ್ತಾರೋ ಕೇಳೋಣ ಎಂದುಕೊಂಡು ಕಾಲ್ ಮಾಡಿದವಳು ಅವರು ಮುದ್ದೆ ಉಪ್ಸಾರು ಎಂದದ್ದು ಕೇಳಿ. ಇದೆಲ್ಲ ಗ್ರಂಥ್ಗೆ ಅಭ್ಯಾಸ ಇಲ್ಲ, ಒಂದೆರಡು ಚಪಾತಿ ಮಾಡಿಕೊಡುವಂತೆ ಕೇಳಿಕೊಳ್ಳುತ್ತಾಳೆ. ಸರಿ ಎಂದವರು ಹುಡುಗ ಮಹಾಮೌನಿ, ಹೆಚ್ಚು ಮಾತೇ ಆಡೋದಿಲ್ಲ. ಅವನು ಬಂದಾಗಿನಿಂದ ಎಲ್ಲವನ್ನೂ ವಿವರಿಸುತ್ತಾರೆ. ತನ್ನ ತಂದೆ ತಾಯಿ ಫೋಟೋ ಅಪ್ಪಿ ಹಿಡಿದವಳು ಅವರೊಂದಿಗೆ ಒಂದಷ್ಟು ಮಾತಾಡಿ ಫೋಟೋವನ್ನು ಟೇಬಲ್ ಮೇಲೆ ಇಟ್ಟು ತಿರುಗುವಷ್ಟರಲ್ಲಿ ಫೋಟೋ ಕೈ ಜಾರಿ ನೆಲ ಸೇರಿತ್ತು. ಪಪ್ಪಾ ಎನ್ನುತ್ತಾ ಸಣ್ಣದಾಗಿ ಚೀರಿದವಳು. ಫೋಟೋ ಏನೂ ಆಗದೇ ಇರುವುದನ್ನು ಕಂಡು ಸಮಾಧಾನ ಪಟ್ಟುಕೊಂಡವಳು ಅದರಿಂದ ಹೊರಬಿದ್ದ ಕಾಗದ ಪತ್ರಗಳನ್ನು ನೋಡಿ ಕೈಗೆತ್ತಿಕೊಳ್ಳುತ್ತಾಳೆ. ಪೇಪರ್ಸ್ ಓದಿದವಳು ಸ್ವಲ್ಪ ಸಮಯದ ನಂತರ ಅರ್ಥೈಸಿಕೊಂಡು ಅಂದ್ರೆ ಇದೆಲ್ಲ ಸ್ಕೂಲ್ ಇರುವ ಜಾಗದ ಕಾಗದ ಪತ್ರಗಳು. ಪಪ್ಪ ಇದನ್ನೆಲ್ಲ ಫೋಟೋ ಹಿಂದೆ ಸೇರಿಸಿದ್ರು ಅಂತ ಕಾಣಿಸುತ್ತೆ. ಗ್ರಂಥ್ ಹೇಳುತ್ತಿದ್ರು ಇದರಲ್ಲಿ ಸತ್ಯ ಇದೆಯೋ ಇಲ್ವೋ ಅಂತ ಕಂಡು ಹಿಡಿಬೇಕು ಅಂತ. ಈ ಲೆಟರ್ಸ್ ನೋಡಿದ್ರೆ ಎಲ್ಲಾನು ಕನ್ಫರ್ಮ್ ಆಗುತ್ತಲ್ವಾ. ಮೊದಲು ಈ ವಿಷಯ ಗ್ರಂಥ್ಗೆ ಹೇಳಬೇಕು. ಹಲವು ಬಾರಿ ಪ್ರಯತ್ನಿಸಿದರೂ ಗ್ರಂಥ್ ಫೋನ್ ಬ್ಯುಸಿ ಬರುತ್ತಿದ್ದರಿಂದ ಪ್ರಯತ್ನಿಸಿ ಸೋತವಳು ಬೆಳಿಗ್ಗೆ ಮಾಡೋಣವೆಂದುಕೊಂಡು ನಿದ್ದೆಗೆ ಜಾರುತ್ತಾಳೆ. ಗ್ರಂಥ್ ಮನೆಯ ಹಿಂದೆ ನಡೆದವನು ಬಾಲು ನಂಬರ್ಗೆ ಕರೆ ಮಾಡುತ್ತಾನೆ. ಹಲೋ, ಟ್ಯಾಕ್ಸಿ ಬಾಲು ಅವರಾ ಮಾತಾಡ್ತಿರೋದು? ಹೌದು, ನೀವು ಯಾರು? ನಾವು ಬೆಂಗಳೂರಿನಿಂದ ಬಂದಿದ್ವಿ. ನಾಳೆ ತಾವರೆಕೆರೆ ಸುತ್ತಮುತ್ತ ದೇವಸ್ಥಾನ, ಬೆಟ್ಟಗಳನ್ನೆಲ್ಲ ನೋಡ್ಬೇಕಿತ್ತು. ನಿಮ್ಮ ಟ್ಯಾಕ್ಸಿ ಸಿಗುತ್ತಾ? ಗಾಬರಿಯಿಂದ ಏನು ತಾವರೆಕೆರೆ ಸುತ್ತಮುತ್ತನಾ? ಹೌದು, ನೀವ್ಯಾಕಿಷ್ಟು ಗಾಬರಿಯಾಗಿದ್ದೀರಾ? ಬೇಕಿದ್ರೆ ನಾರ್ಮಲ್ ಬಾಡಿಗೆ ಎಷ್ಟು ಇದೆ ಅದರ ಡಬಲ್ ಕೊಡ್ತೀನಿ. ಛೆ, ಹಾಗೇನಿಲ್ಲ ಸರ್. ಮುಖದ ಬೆವರು ಒರೆಸಿಕೊಂಡವ ಸರ್ ಆ ಕಡೆ ಯಾಕೆ ರಾಮಗಿರಿ ತುಂಬಾನೇ ಚೆನ್ನಾಗಿದೆ. ಒಳ್ಳೊಳ್ಳೆ ದೇವಸ್ಥಾನಗಳಿದ್ದಾವೆ. ಒಂದು ಸಲ ನೋಡಿ ಸರ್. ಸರಿ, ನಾಳೆ ಶಾರ್ಪ್ ನೈನ್ ಓ ಕ್ಲಾಕ್ ತಾವರೆಕೆರೆನಲ್ಲಿ ವೆಯ್ಟ್ ಮಾಡ್ತಿರ್ತೀವಿ ಎಂದವ ಕರೆ ತುಂಡರಿಸಿದ್ದ. ಇತ್ತ ಬಾಲು ಥೋ ಆ ಘಟನೆ ನಡೆದ ನಂತರ ಆ ಊರಿಗೆ ಹೋಗೋದನ್ನೇ ಮರೆತಿದ್ದೆ. ಆದ್ರೆ ಇವತ್ತು ಡಬಲ್ ಬಾಡಿಗೆ ಆಸೆಗೆ ಒಪ್ಪಿಕೊಳ್ಳುವಂತಾಯಿತು ಎಂದುಕೊಳ್ಳುತ್ತಾನೆ. ಗ್ರಂಥ್ ಕೈ ತೊಳೆದು ಬಂದವನು ಭಾಗ್ಯ ಬಡಿಸಿರುವ ತಟ್ಟೆಯ ಮುಂದೆ ಕೂರುತ್ತಾನೆ. ಚಪಾತಿ, ರುಚಿಯಾದ ಬೆಂಡೆಕಾಯಿ ಪಲ್ಯ ಸವಿದವ thank you, ಊಟ ತುಂಬ ಟೇಸ್ಟಿಯಾಗಿತ್ತು. ಈ thanks ಗಿಂಕ್ಸು ನನಗಲ್ಲ, ನೀವು ನಿಶು ಪುಟ್ಟಿಗೆ ಹೇಳಿ. ನಾನು ಉಪ್ಸಾರು ಮಾಡಿದ್ದೆ, ಅವಳದ್ದೇ ನೀವು ಅದೆಲ್ಲ ತಿನ್ನಕಿಲ್ಲ ಅಂತೇಳಿ ಚಪಾತಿ ಮಾಡೋಕೆ ಹೇಳಿದ್ಲು. ನಾನಿನ್ನು ಬರ್ತೀನಿ. ಕುಳ್ಳಿ ಇದೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಬೆಳಿಗ್ಗೆ ಒಂಬತ್ತಕ್ಕೆ ರೆಡಿಯಾದ ಗ್ರಂಥ್ ತಿಂಡಿ ತಿಂದು ಟ್ಯಾಕ್ಸಿಗಾಗಿ ಕಾಯುತ್ತಾ ನಿಲ್ಲುತ್ತಾನೆ. ಟ್ಯಾಕ್ಸಿ ಬಂದೊಡನೆ ಮಾಮೂಲಿಯಾಗಿ ಹತ್ತಿ ಕುಳಿತವ ಊರು ಬಿಡುವುದನ್ನೇ ಕಾಯುತ್ತಿದ್ದ. ಕಾರ್ ಜನಸಂಚಾರವಿಲ್ಲದ ರೋಡಿನಲ್ಲಿ ಸಾಗುತ್ತಿತ್ತು. ಸರ್ ಇಲ್ಲಿ ಎಲ್ಲಿಗೆ ಬಂದಿದ್ರಿ? ಹ್ಞೂ ಇಲ್ಲೇ ನನಗೆ ತುಂಬ ಬೇಕಾದವರು ಇದ್ದಾರೆ, ಅವ್ರ ಮನೆಗೆ ಬಂದಿದ್ದೆ. ಸ್ವಲ್ಪ ಕಾರ್ ನಿಲ್ಲಿಸ್ತೀರಾ? ಯಾಕೆ ಸರ್ ಏನಾದರೂ ಮರೆತು ಬಿಟ್ರಾ ಹೇಗೆ? ಕಾರ್ನಿಂದ ಇಳಿದವ ಡ್ರೈವರ್ ಸೀಟ್ ಡೋರ್ ತೆರೆದು ತಾನು ತಂದಿದ್ದ ಆನಂದ್ ವಾಣಿ ಫೋಟೋ ತೋರಿಸುತ್ತಾನೆ. ಡ್ರೈವರ್ ಭಯದಿಂದ ಸಂಪೂರ್ಣ ಬೆವೆತು ಹೋಗಿದ್ದ. ನಡುಗುವ ಧ್ವನಿಯೊಂದಿಗೆ ಸರ್ ಯಾರು ಸರ್ ಇವರು? ಓ ನಿಮಗೆ ಯಾವುದೂ ನೆನಪಿಲ್ಲ ಅಂತ ಕಾಣಿಸುತ್ತೆ. ಸ್ವಲ್ಪ ತಿಂಗಳುಗಳ ಮುಂಚೆ ಇವರು ನಿಮ್ಮ ಟ್ಯಾಕ್ಸಿನಲ್ಲೇ ದೇವಸ್ಥಾನಕ್ಕೆ ಹೋಗಿದ್ರು. ಬಾಡಿಗೆ ಮಾಡ್ಕೊಂಡು ಹೋಗಿದ್ರು ಅಂದಮೇಲೆ ಬರುವಾಗ ಕೂಡ ನಿಮ್ಮ ಕಾರಲ್ಲೇ ಬಂದಿರಬೇಕು ಅಲ್ವಾ? ಏ ಏನು ಸರ್ ತಮಾಷೆ ಮಾಡ್ತಿದ್ದೀರಾ? ತಿಂಗಳಲ್ಲಿ ನೂರಾರು ಜನ ಕಾರ್ ಹತ್ತುತ್ತಾರೆ, ಇಳಿತಾರೆ. ನಿನ್ನೆ ಮೊನ್ನೆ ನೋಡಿದ ಜನನೇ ನೆನಪಿರಲ್ಲ, ಇನ್ನು ತಿಂಗಳುಗಳ ಹಿಂದೆ ಎಲ್ಲಿ ನೆನಪಿರುತ್ತೆ? ಓ ಹೌದಲ್ವಾ? ಆದರೆ ಪೊಲೀಸ್ ಸ್ಟೇಷನ್ ಒದ್ದು ಎಳ್ಕೊಂಡೋಗಿ ನಮ್ಮ ಸ್ಟೈಲಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಬಾಯಿ ಬಿಡ್ತೀಯೇನೋ ಲೋಫರ್ ಎನ್ನುತ್ತಾ ಕೊರಳ ಪಟ್ಟಿ ಹಿಡಿದೊಡನೆ ಮೊದಲೇ ಭಯದಿಂದ ನಡುಗುತ್ತಿದ್ದವ ಬೆಸ್ತು ಬಿದ್ದಿದ್ದ. ಏ ಏನು ಸರ್ ಯಾರು ನೀವು? ಪೊಲೀಸ್ ಆಗಿದ್ರೂ ಈ ರೀತಿ ಅಮಾಯಕರ ಮೇಲೆ ನಿಮ್ಮ ಅಧಿಕಾರ ತೋರಿಸೋದು ತಪ್ಪಲ್ವಾ? ನನಗೂ ನಿನ್ನನ್ನು ಈ ಕೇಸ್ ವಿಷಯವಾಗಿ ಎಳೆಯೋದು ಇಷ್ಟ ಇಲ್ಲ. ನೀನಾಗಿಯೇ ಹೇಳು ಅವತ್ತು ಏನಾಯಿತು ಅಂತ. ಇಲ್ಲದೇ ಇದ್ದರೆ ನಿಜವಾಗ್ಲೂ ನಿನ್ನ ಈ ಕೇಸಲ್ಲಿ ಮುಖ್ಯವಾದ ವಿಟ್ನೆಸ್ ಆಗಿ ಮಾಡೋದು ನನಗೇನು ದೊಡ್ಡ ವಿಷಯ ಅಲ್ಲ.
ದಯವಿಟ್ಟು ಸರ್, ಏನೇನೋ ಹೇಳಿ ಹೆದರಿಸಬೇಡಿ. ನನಗೆ ಹೆಂಡತಿ ಮಕ್ಕಳಿದ್ದಾರೆ. ನನಗೆಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀನಿ. ಇವರು ಆನಂದ್ ಅಂತ ಇದೇ ಊರಿನ ಸ್ಕೂಲಲ್ಲಿ ಮೇಷ್ಟ್ರಾಗಿದ್ರು. ಯಾವಾಗಲೂ ಪೇಟೆಗೆ ಹೋಗುವಾಗ ನನ್ನ ಕಾರ್ಗೆ ಹೇಳ್ತಿದ್ರು. ಅವತ್ತು ಕೂಡ ದೇವಸ್ಥಾನಕ್ಕೆ ಹೋಗೋದಿದೆ ಬನ್ನಿ ಅಂತೇಳಿದ್ರು. ಅವರು ಮತ್ತೆ ಅವರ ಹೆಂಡತಿ ಬಂದಿದ್ರು. ದೇವಸ್ಥಾನಕ್ಕೆ ಹೋಗಿ ಬರುವಾಗ ಸಂಜೆ ಸುಮಾರು ಎಂಟು ಗಂಟೆ ಮೇಲಾಗಿತ್ತು. ಆ ರಸ್ತೆಯಲ್ಲಿ ಯಾರೂ ಓಡಾಡೋದಿಲ್ಲ. ಹೀಗಿರುವಾಗ ರಸ್ತೆಗೆ ಯಾರೋ ಕಲ್ಲುಗಳನ್ನು ಇಟ್ಟಿದ್ರು. ನನಗೆ ಆಗಲೇ ಭಯ ಶುರುವಾಗಿತ್ತು ಸರ್. ನೋಡ ನೋಡುತ್ತಲೇ ಎಂಟು ಒಂಬತ್ತು ಜನ ರೌಡಿಗಳು ಕಾರ್ನ ಅಟ್ಯಾಕ್ ಮಾಡಿಬಿಟ್ರು. ನಾನು ಭಯದಿಂದ ಜೀವ ಇದ್ರೆ ಎಲ್ಲಿಯಾದರೂ ಬದುಕಬಹುದಂತ ಕಾರಿಂದ ಇಳಿದು ಓಡಿ ಹೋದೆ. ಮಾರನೇ ದಿನ ಬಂದು ನೋಡಿದಾಗ ಕಾರ್ ಅಲ್ಲೇ ನಿಂತಿತ್ತು. ಕೀ ಸಹ ಯಾರೂ ತೆಗೆದಿರಲಿಲ್ಲ. ರೋಡಲ್ಲಿ ಅಲ್ಲಲ್ಲಿ ರಕ್ತದ ಕಲೆಗಳಿದ್ದು. ನಾನು ಕಾರ್ ತಗೊಂಡು ಹೋದೋನು ಮತ್ತೆ ಈ ರಸ್ತೆಯಲ್ಲಿ ಬಂದಿಲ್ಲ ಸರ್. ಸತ್ಯವಾಗಿಯೂ ಹೇಳ್ತೀನಿ, ಅವ್ರು ಏನಾದ್ರು ಏನೂ ಗೊತ್ತಿಲ್ಲ ಸರ್. ಸುತ್ತಮುತ್ತಲಿನ ಜನ ಅವರು ಸತ್ತೋಗಿದ್ದಾರೆ ಅಂದಾಗಲೇ ನನಗೂ ಅವರ ಸಾವಿನ ಸುದ್ದಿ ತಿಳಿದದ್ದು. ಗ್ರಂಥ್ ತನ್ನ ಫೋನಿನಲ್ಲಿ ರೆಕಾರ್ಡರ್ ಆಫ್ ಮಾಡಿದವ ಅವನನ್ನು ಬಿಟ್ಟು ಜೇಬಿನಿಂದ ಎರಡು ಸಾವಿರದ ನೋಟೊಂದನ್ನು ತೆಗೆದು ಕೊಟ್ಟಿದ್ದ. ಮುಂದುವರೆಯುವುದು.